ಒಬ್ಬ ಉತ್ಕೃಷ್ಟ ಯೋಚನೆಯುಳ್ಳಂತಹ ಬುದ್ಧಿವಂತ ವ್ಯಕ್ತಿ, ಈತನಿಗೆ ನಾವು Mastermind ಅಂತ ಕರಿಬಹುದು. ಒಬ್ಬ ಉತ್ಕೃಷ್ಟ ಯೋಚನೆಗಳುಳ್ಳ ಸೊ ಬುದ್ಧಿವಂತ ವ್ಯಕ್ತಿ ಅಂದರೆ ಆ ಯೋಚನೆಗಳಿಗೆ ಅವನೇ ಮಾಲೀಕ. ಇದರಲ್ಲಿ ಮೂಲವಾಗಿ ಬರುವಂಥದ್ದು ಮೂರು. ಸೊ ಒಂದು ಕ್ರಿಯೇಟಿವ್, ಇನ್ನೊಂದು ಅತ್ಯದ್ಭುತವಾದ ಆಲೋಚನೆಗಳು, ರೂಪಾಂತರಣಗೊಳಿಸಬಲ್ಲುವಂತಹ ಆಲೋಚನೆಗಳು. ಬದಲಾವಣೆ, ಪರಿವರ್ತನೆ, ರೂಪಾಂತರಣ, ಈ ಮೂರಕ್ಕೂ ವ್ಯತ್ಯಾಸ ಇದೆ. ಈ ಬೆರಳುಗಳಿದ್ದಂಗೆ ಮೊಮ್ಮಗ, ಅಪ್ಪ, ತಾತ. ಸೊ ಬದಲಾವಣೆ, ಪರಿವರ್ತನೆ, ರೂಪಾಂತರಣ. ರೂಪಾಂತರಣ ಕಂಪ್ಲೀಟ್ ಟ್ರಾನ್ಸ್ಫಾರ್ಮೇಷನ್ ಆಗೋದ. ಬುದ್ಧ ಬಂದು ಅಂಗುಲಿ ಮಾಲಂಗೆ ದೊಡ್ಡ ಕಳ್ಳ ಕಟ್ ಮಾಡಿ ಬೆರಳುಗಳಲ್ಲಿ ಹಾರ ಮಾಡ್ಕೊಳ್ತಾ ಇದ್ದ. ಬಂದು ಹೇಳ್ದ, ರೂಪಾಂತರಣ, ಕ್ಷಣದಲ್ಲಿ ರೂಪಾಂತರಣ ಆಗ್ಬಿಟ್ಟ. ಸೊ ಇದನ್ನ ಟ್ರಾನ್ಸ್ಫಾರ್ಮೇಷನ್ ಅಂತ ಕರೀತಾರೆ. ಆದ್ರಿಂದ ನೀವು ಅಷ್ಟೇ ಯಾವುದಾದ್ರೂ ಕಲೆಗಳನ್ನು, ವಿದ್ಯೆಗಳನ್ನು ಕಲ್ತ್ಕೊಂಡಾಗ ನಿಮ್ಮ ಮನಃಪರಿವರ್ತನೆ, ಮಾನಸಿಕ ಪರಿವರ್ತನೆ, ಸೊ ಜೀವನ ಪರಿವರ್ತನೆ, ಇದೆರಡೂ ಕೂಡ ರೂಪಾಂತರಣಗಳಾಗ್ತವೆ. ಸೊ ಇದು ಥಾಟ್ಸ್, ಅತ್ಯದ್ಭುತವಾದಂಥ ಆಲೋಚನೆಗಳು. ಮೂರನೇದು ಐಡಿಯಾ. ಈ ಮೂರು ಮಾಸ್ಟರ್ ಮೈಂಡ್ಗೆ ಸೋರ್ಸ್, ಮೇನ್ ಸೋರ್ಸ್.